ತಮಿಳುನಾಡಿನ ಕೃಷ್ಣಗಿರಿಯಲ್ಲಿ ನ್ಯಾಯವಾದಿ ಕಣ್ಣಲ್ ಕೊಲೆ ಖಂಡಿಸಿ ಬಾಗಲಕೋಟೆ ಜಿಲ್ಲಾ ವಕೀಲರ ಸಂಘದಿಂದ ಪ್ರತಿಭಟನೆ ನಡೆಯಿತು. ವಕೀಲರ ಮೇಲಿನ ಹಲ್ಲೆಗಳಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ವಕೀಲರ ಸಂಘದ ಮುಖಂಡರು ಆಗ್ರಹಿಸಿದರು. ಜಿಲ್ಲಾಧಿಕಾರಿಗಳ ಮೂಲಕ ಗೃಹ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಸಂಘದ ಅಧ್ಯಕ್ಷರಾದ ರಮೇಶ್ ಬದ್ನೂರ್, ಕಾರ್ಯದರ್ಶಿ ಪ್ರಶಾಂತ ನಾರಾಯಣಕರ, ಜಯತೀರ್ಥ ಕುಲಕರ್ಣಿ, ಸೋಮನಗೌಡ ನಾಡಗೌಡರು ಸೇರಿದಂತೆ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ನಿಮ್ಮ ಫ್ರೆಂಡ್ಸ್ ಬರ್ತ್ಡೇಗೆ ಗಿಫ್ಟ್ ಕೊಡಬೇಕಾ? ಮದುವೆ ಇನ್ನಿತರ ಸಮಾರಂಭದಲ್ಲಿ ಉಡುಗೊರೆ ನೀಡಬೇಕಾ? ಹಾಗಿದ್ರೆ ಯಾಕೆ ಚಿಂತೆ? ಸಂಬಂಧಗಳನ್ನ ಬೆಸೆಯಲು ಮುಧೋಳ ನಗರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿದೆ ಆರೋಹಣ ಗಿಫ್ಟ್ ವಿಸ್ತಾ. ನಮ್ಮಲ್ಲಿ ದಾರ್ಶನಿಕರ ಭಾವಚಿತ್ರಗಳು, ವಿಧ ವಿಧವಾದ ಗಡಿಯಾರಗಳು, ಫೋಟೋ ಫ್ರೇಮ್, ಫೋಟೋ ಕಟ್, ಅಲಂಕಾರಿಕ lighting lamp, keychain, pen, coffee cup, beer glass, mug, purse, ಮಕ್ಕಳು ಆಟವಾಡುವ ಬೈಕ್, ಕಾರ್, ಡ್ರೋನ್, ತರತರಹದ ಗೊಂಬೆಗಳು ಲಭ್ಯ. ಅಷ್ಟೇ ಅಲ್ಲ, ಮೇಕಪ್ ಕಿಟ್ಗಳು, ಪಾರ್ಲರ್ ಐಟಂಗಳ ಸಂಗ್ರಹವಿದೆ. ಎಲ್ಲ ತರಹದ ಗಿಫ್ಟ್ಗಳಿಗೆ ಆರೋಹಣ ಗಿಫ್ಟ್ ವಿಸ್ತಾ the best centre. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಆರೋಹಣ ಗಿಫ್ಟ್ ವಿಸ್ತಾ, ಹಳ್ಳದ್ ಬಿಲ್ಡಿಂಗ್, ಗೋವಿಂದಪುರ್ ಗಲ್ಲಿ, ಮಲ್ಲಮ್ಮ ನಗರ ಕ್ರಾಸ್, ಮುಧೋಳ. ಮೊಬೈಲ್ ಸಂಖ್ಯೆ 9611059401.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.